ಓಂ ನಮಃ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಸ್ಕಂದಮಾತಾಯ ನಮಃ. ಓಂ ಇಷ್ಟಕಾಮೇಶ್ವರಿ ನಮಃ. ಅಹಂ ಇಷ್ಟಕಾಮೇಶ್ವರಿ ದೇವತಾಭ್ಯುದಾಯತೆ ನಮಃ. ಸರ್ವಾಭೀಷ್ಟಫಲಪ್ರದಾಯತೆ ದೇವಿ ಮಹಾಕಾಮೇಶ್ವರಿ ನಮೋಸ್ತುತೆ. ಮಹಾಕಾಮೇಶ್ವರಿ ನಮೋಸ್ತುತೆ. ಮಹಾಕಾಮೇಶ್ವರಿ ನಮೋಸ್ತುತೆ. ಸಕಲ ಭಕ್ತವೃಂದ ಮತ್ತು ಶಿಷ್ಯವೃಂದಕ್ಕೆಲ್ಲ ಈ ವಿಶ್ವಾವಸು ಸಂವತ್ಸರದಲ್ಲಿ ಶರನ್ನವರಾತ್ರಿಯ ಆರನೆಯ ದಿನ. ಈ ದಿನ ವಿಶೇಷವಾಗಿ ಈ ವಿಶ್ವಾವಸು ಸಂವತ್ಸರದಲ್ಲಿ ಹನ್ನೊಂದು ಪೂಜೆಗಳು ಬಂದಿರುವುದರಿಂದ ಪಂಚಮಿ ಮತ್ತು ಷಷ್ಠಿ ಈ ಎರಡೂ ದಿನಗಳು ಸ್ಕಂದಮಾತಾಗೆ ಇದಾಗಿದೆ. ಪಂಚಮಿಯ ಇದಾಗಿರುವುದರಿಂದ ಈ ದಿನವೂ ಸಹ ಆ ಸ್ಕಂದ ಮಾತಾ ದೇವಿಯನ್ನ ನಾವುಗಳು ಆರಾಧನೆಯನ್ನ ಮಾಡ್ತಾ ಇದ್ದೀವಿ. ಈ ದಿನ ಏನಪ್ಪ ವಿಶೇಷ ಅಂತಂದ್ರೆ ಸ್ಕಂದ ಮಾತಾದು ಪಂಚಮಿಯಲ್ಲಿ ಶನಿವಾರ ಬಂದಾಗ ವಿಶೇಷವಾಗಿ ಯಾರ ಮನೆಯಲ್ಲಿ ಮಕ್ಕಳುಗಳು ಹಠ ಮಾಡ್ತಾ ಇರ್ತಾರೆ, ಎಷ್ಟೋ ಪಾಲಕರು ಮಕ್ಕಳಿಗೋಸ್ಕರ ಎಷ್ಟೇ ಮುದ್ದನ್ನು ಮಾಡಿದ್ರೂ ಸಹ ಏನಾಗ್ತಾ ಇದೆ ಅಂತಂದರೆ ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ ಮತ್ತು ಓದಿನಲ್ಲಿ ಹಿಂದೆ ಉಳಿತಾ ಇದ್ದಾರೆ. ಎಷ್ಟೇ ಇದಾದ್ರೂ ಸಹ ಪಾಲಕರಿಗೆ ತಮ್ಮ ಮಕ್ಕಳ ಮೇಲೆ ತೃಪ್ತಿ ಉಂಟಾಗ್ತಾ ಇಲ್ಲ. ಆದ್ದರಿಂದ ಈ ದಿನ ಏನಪ್ಪ ಮಾಡಬೇಕು ಅಂತಂದರೆ ಸ್ಕಂದ ಮಾತಾ ದೇವಿಗೆ ವಿಶೇಷವಾಗಿ ಜೇನುತುಪ್ಪದ ನೈವೇದ್ಯವನ್ನು ಮಾಡಬೇಕು ಮತ್ತು ಬಾಳೆಹಣ್ಣಿನಿಂದ ರಸಾಯನ ಫಲವನ್ನು ಮಾಡಿ ಅಮ್ಮನಿಗೆ ವಿಶೇಷವಾಗಿ ನೈವೇದ್ಯವನ್ನು ಮಾಡುವುದರಿಂದ ಮತ್ತು ಇಪ್ಪತ್ತೇಳು ತುಪ್ಪದ ದೀಪಗಳಿಂದ ಅಮ್ಮನಿಗೆ ಆರತಿಯನ್ನು ಬೆಳಗುವುದರಿಂದ ವಿಶೇಷವಾದ ವಿದ್ಯಾರ್ಥಿಗಳಿಗೆ ಈ ಹಠದ ಸ್ವಭಾವವನ್ನು ಬಿಡಿಸಿ ಮೇಧಾಶಕ್ತಿಯನ್ನು ಉಂಟು ಮಾಡ್ತಾ ಹೋಗ್ತಾಳೆ. ಭಕ್ತಾದಿಗಳೇ, ನೆನಪಿರಲಿ. ಏಕಂತಂದರೆ ಈ ಸ್ಕಂದ ಮಾತಾ ಶನಿವಾರ ಪಂಚಮಿಯಲ್ಲಿ ಬಂದಾಗ ಈ ಸರಳ ಉಪಾಯವನ್ನು ಮಾಡಿದಾಗ ವಿಶೇಷವಾದ ಫಲವನ್ನು ಹೊಂದುತ್ತಾರೆ ಅಂತಂದು ಕಾಲರಾತ್ರಿಯಲ್ಲಿ ಮತ್ತು ದೇವಿ ತಂತ್ರೋಕ್ತದಲ್ಲಿ ಮತ್ತು ಅನೇಕ ತಂತ್ರಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಇಂತಹ ದಿನವನ್ನು ಸದುಪಯೋಗವನ್ನು ಮಾಡಿಕೋಬೇಕು. ನಾವುಗಳು ಈ ಸಿಕ್ಕಿರುವ ಸಮಯವನ್ನು ಸರಿಯಾಗಿ ಉಪಯೋಗವನ್ನು ಮಾಡಿಕೊಂಡು ನಂತರ ಯಾರ್ಯಾರು ಉತ್ತಮವಾದ ಕನಸುಗಳನ್ನು ಹೊಂದಿರ್ತೀರ, ಎಲ್ಲರೂ ಡಿಗ್ರಿಯನ್ನು ಮುಗಿಸಿ ಎಷ್ಟೋ ಜನ ಉನ್ನತವಾದ ಪರೀಕ್ಷೆಗಳಿಗೆ ಯು ಪಿ ಎಸ್ ಸಿ ಎಕ್ಸಾಮನ್ನು ತಗೋಬೇಕು, I A ಎಸ್ನ ಮಾಡಬೇಕು, I P ಎಸ್ಸನ್ನು ಮಾಡಬೇಕು, ಕೆ ಎಸ್ ಮಾಡಬೇಕು ಅಂತಂದು ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಹ ಅನೇಕ ಪರೀಕ್ಷೆಯನ್ನು ಮಾಡ್ತಾ ಇರ್ತೀರ. ಆದರೆ ಎಷ್ಟೋ ಆದ್ರೂ ಸಹ ಪರೀಕ್ಷೆಯಲ್ಲಿ ಸಫಲತೆ ನಿಮಗೆ ಉಂಟಾಗ್ತಾ ಇರಲ್ಲ. ಅನೇಕ ರೀತಿಯಿಂದ ಹಿನ್ನಡೆಗಳು ಕಾಡ್ತಾ ಇರ್ತವೆ. ಅಂಥವರು ಸಹ ವಿಶೇಷವಾಗಿ ಈ ಸ್ಕಂದ ಮಾತಾ ದೇವಿಯನ್ನ ಪ್ರಾರ್ಥನೆಯನ್ನ ಮಾಡಿ ಏನಪ್ಪ ಮಾಡಬೇಕು ಅಂತಂದರೆ ವಿಶೇಷವಾಗಿ ಔದುಂಬರ ವೃಕ್ಷ, ಔದುಂಬರ ವೃಕ್ಷದ ಪೂಜೆಯನ್ನ ನಾಳೆ ಪ್ರಾತಃ ಕಾಲನರಾಯಿತು ಇಲ್ಲ ಸಂಧ್ಯಾಕಾಲದಲ್ಲಿ ಔದುಂಬರ ವೃಕ್ಷದ ಸೇ ಷೋಡಶ ನಮಸ್ಕಾರಗಳನ್ನು ಮಾಡುವುದರಿಂದ ಔದುಂಬರ ವೃಕ್ಷಕ್ಕೆ ಮತ್ತು ಔದುಂಬರರ ವೃಕ್ಷದ ಸಮೀಪದಲ್ಲಿ ತುಪ್ಪದ ದೀಪಗಳನ್ನು, ಷೋಡಶ ತುಪ್ಪದ ದೀಪಗಳನ್ನು ವಿದ್ಯಾರ್ಥಿಗಳು ಬೆಳಗಿ ಖಂಡಿತ ನೀವು ದೃಢ ನಿಶ್ಚಯವನ್ನ, ಪ್ರಾರ್ಥನೆಯನ್ನ ಮಾಡಿ ಖಂಡಿತ ಮುಂದೆ ಬರುವ ದಿನಗಳಲ್ಲಿ ಖಂಡಿತ ನಿಮ್ಮ ಎಲ್ಲ ಯು ಪಿ ಎಸ್ ಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಖಂಡಿತ ನೀವು ತೇರ್ಗಡೆಯನ್ನ ಹೊಂದುತ್ತೀರಾ ಅಂತಂದೇಳಿ ಆ ತಾಯಿ ಜಗನ್ಮಾತೆ ಇಷ್ಟಕಾಮೇಶ್ವರಿಯಲ್ಲಿ ನಾವುಗಳು ಸಹ ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ತಾವುಗಳೆಲ್ಲ ಮುಂದೊಂದು ದಿನ ಭಾರತದ ಆಡಳಿತ ಸೇವೆಯಲ್ಲಿ ಸಫಲರಾಗಲಿ ಅಂತಂದೇಳಿ ಆ ಜಗನ್ಮಾತೆಯಲ್ಲಿ ನಾವುಗಳು ಸಹ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ಆದಷ್ಟು ಯಾರ್ಯಾರು ಪವರ್ ಟಿವಿಯ ಮೂಲಕ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ ಸಕಲರೂ ಸಹ ಮತ್ತು ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಮಾಧ್ಯಮದ ಮೂಲಕ ಯಾರು ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ, ಖಂಡಿತ ಈ ಉಪಾಯವನ್ನ ನೀವುಗಳು ಮಾಡಿ ಮತ್ತು ಅನೇಕ ಉತ್ತಮವಾದ ವಿದ್ಯಾರ್ಥಿಗಳಿಗೆ ಇದನ್ನು ಹಂಚುವುದರಿಂದ ಸಹ ಅನೇಕವಾದ ಪುಣ್ಯ ಫಲವನ್ನ ಪಡಿತೀರಾ. ಶಿಷ್ಯಂದರೆ ಆದಷ್ಟು ಸಹ ಅನೇಕರಿಗೆ ಇದು ಉಪಯುಕ್ತವಾಗಲಿ, ತಾಯಿ ಸ್ಕಂದಮಾತಾ ದೇವಿಯ ಅನುಗ್ರಹ ಉಂಟಾಗಲಿ. ಮತ್ತು ವಿಶೇಷವಾಗಿ ಅಮ್ಮ ನೋಡಿ, ಇಂದು ಮಗುವನ್ನ ಅಮ್ಮ ತನ್ನ ತೊಡೆಯ ಮೇಲಿಟ್ಟು ಮುದ್ದಾಡ್ತಾ ಇದ್ದಾಳೆ. ಕಾರಣ, ಜಗನ್ಮಾತೆ ಎಲ್ಲರನ್ನೂ ಸಹ ಮಕ್ಕಳಾಗಿ ಪೋಷಣವನ್ನ ಮಾಡ್ತಾಳೆ ಮತ್ತು ಸಮಾಜದಲ್ಲಿ ನಮಗಿರುವ ಕಾರ್ಯವನ್ನು ಸಹ ಗುರುತನ್ನ ಮಾಡ್ತಾಳೆ ಈ ಸ್ಕಂದ ಮಾತಾದು. ಆದ್ದರಿಂದ ನಾವು ಜ್ಞಾನವನ್ನ ಅಮ್ಮನಿಂದ ಪಡೆದು ಆ ಜ್ಞಾನವನ್ನ ಸಮಾಜಕ್ಕೆ ಉಪಯೋಗವನ್ನ ಮಾಡಬೇಕು ಅನ್ನೋ ತತ್ವವನ್ನ ಸ್ಕಂದ ಮಾತಾ ದೇವಿ ತಿಳಿಸ್ತಾ ಇದ್ದಾಳೆ. ಆದಷ್ಟು ಸಹ ನಾವುಗಳು ನಮ್ಮ ನಮ್ಮ ಜ್ಞಾನ ವಿದ್ಯೆಗಳಿಂದ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಒಳಿತನ್ನ ಉಂಟಾಗುವ ರೀತಿಯಲ್ಲಿ ಬದುಕೋಣ. ತಂದೆ ತಾಯಿ ಗುರು ಹಿರಿಯರನ್ನ ಸ್ಮರಿಸೋಣ, ಗೌರವಿಸೋಣ. ಇದೇ ರೀತಿಯಲ್ಲಿ ದೇಶವನ್ನು ಸಹ ನಾವು ಗೌರವಿಸಬೇಕು. ಅದನ್ನೂ ಸಹ ಜಗನ್ಮಾತೆ ಸ್ಕಂದಮಾತ ನಮಗೆ ತಿಳಿಸ್ತಾ ಇದ್ದಾಳೆ. ಇಂತಹ ಶುಭ ದಿನದಲ್ಲಿ ನಾವುಗಳು ಸಹ ವಿಶೇಷವಾಗಿ ಆ ಜಗನ್ಮಾತೆಯ ಮೊರೆಯನ್ನು ಹೋಗುವುದರಿಂದ ಮತ್ತು ಎಲ್ಲರೂ ಸಹ ಸ್ಕಂದಮಾತಾ ದೇವಿಯನ್ನ ಆರಾಧನೆಯನ್ನ ಮಾಡುವುದರಿಂದ ವಂಶಾಭಿವೃದ್ಧಿಯ ಜೊತೆಯಲ್ಲಿ ವಿಶೇಷವಾಗಿ ಸಂತಾನೋತ್ಪತ್ತಿಗಳೂ ಸಹ ನಡೀತಾ ಹೋಗ್ತವೆ. ಅನೇಕರಿಗೆ ಎಷ್ಟೇ ಗರ್ಭ ನಿಲ್ಲಲಿಕ್ಕೆ ಆಗ್ತಾ ಇರಲ್ಲ ಮತ್ತು ಅನೇಕರು ಸಹ ಅನೇಕ ವೈದ್ಯರನ್ನ ಸಂಪರ್ಕವನ್ನ ಮಾಡಿದರೂ ಸಹ ಅನೇಕ ರೀತಿಯಿಂದ ವಿಘ್ನ ಬಾಧೆಗಳು ಉಂಟಾಗ್ತಾ ಇರ್ತವೆ. ಅಂಥವರೆಲ್ಲ ವಿಶೇಷವಾಗಿ ಶನಿವಾರ ಪಂಚಮಿಯ ಸ್ಕಂದಮಾತಾ ಆರಾಧನೆಯನ್ನ ಮಾಡೋದು ಮತ್ತು ಶಮಿ ವೃಕ್ಷದ ಸೇವೆಯನ್ನ ಮಾಡೋದು ಮತ್ತು ಶಮಿ ವೃಕ್ಷದ ಪತ್ರೆಯನ್ನ ಒಂದು ಐದು ಪತ್ರೆಯನ್ನ ಹಾಳು ಹೊಟ್ಟೆಯಲ್ಲಿ ತೆಗೆದುಕೊಳ್ಳುವುದರಿಂದ ಉತ್ತಮವಾದ ಫಲಗಳು ಉಂಟಾಗ್ತವೆ ಅಂತಂದು ಅನೇಕ ಕಾಲಜ್ಞಾನದ ತಾಳೆಗರಿಗಳ ಗ್ರಂಥಗಳಲ್ಲೂ ಸಹ ಉಲ್ಲೇಖವಾಗಿದೆ. ಆದ್ದರಿಂದ ಅಂಥವರು ಸಹ ವಿಶೇಷವಾಗಿ ಈ ಶಮಿ ಪತ್ರೆಯನ್ನ ಅಂದರೆ ಬೆಳಗ್ಗೆ ಹಾಳು ಹೊಟ್ಟೆನಲ್ಲಿ ನಿರಾಹಾರಿಯಾಗಿ ತೆಗೆದುಕೊಳ್ಳುವುದರಿಂದ ಉತ್ತಮವಾದ ಫಲವನ್ನ ಪಡೆಯಬಹುದಾಗಿದೆ. ಅಂಥವರಿಗೂ ಸಹ ಸಂತಾನೋತ್ಪತ್ತಿಗಳು ಮತ್ತು ವಂಶಾಭಿವೃದ್ಧಿಗಳು, ಸತ್ಸಂತಾನಗಳು ಸಹ ಉಂಟಾಗ್ತಾ ಹೋಗ್ತವೆ ಅಂತಂದೇಳಿ ನಾವುಗಳು ಸಹ ಶುಭಾಶೀರ್ವಾದವನ್ನ ತಿಳಿಸ್ತಾ ಇದ್ದೀವಿ. ನಂತರ ನಾಳೆ ಶನಿವಾರ ಪಂಚಮಿ ಇರೋದ್ರಿಂದ ಅಮ್ಮನಿಗೆ ವಿಶೇಷವಾಗಿ ಮಹಿಷಾಸುರ ಮರ್ದಿನಿಯ ಸ್ತೋತ್ರದಿಂದ ವಿಶೇಷ ರೀತಿಯಿಂದ ಅಮ್ಮನಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಶತ್ರುಬಾಧೆಯನ್ನು ನಿವಾರಣೆಯನ್ನ ಮಾಡ್ತಾ ಹೋಗ್ತಾಳೆ ಮತ್ತು ಮಕ್ಕಳಲ್ಲಿ ಸದಾ ಕಾಡ್ತಾ ಇರುವ ಅನಾರೋಗ್ಯ ಪೀಡೆಗಳನ್ನು ಸಹ ಪರಿಹಾರವನ್ನ ಮಾಡ್ತಾ ಹೋಗ್ತಾಳೆ ವೀಕ್ಷಕರೇ. ಆದಷ್ಟು ಸಹ ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯನ್ನ ಶ್ರದ್ಧಾ ಭಕ್ತಿಯಿಂದ ನಾವು ನೀವೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡೋಣ ಅಂತಂದು ಹೇಳ್ತಾ ನಾವು ನೀವೆಲ್ಲರೂ ಸೇರಿ ಏನಪ್ಪ ಮಾಡಬೇಕು. ನಂತರ ನಾಳೆ ವಿಶೇಷವಾಗಿ ಶನಿವಾರ ಬಂದಿರೋದ್ರಿಂದ ಲಲಿತಾ ಪಂಚಮಿ ಅಂತಂದು ಸಹ ಕರೀತಾರೆ. ಈ ಲಲಿತಾ ಪಂಚಮಿಯಂದು ವಿಶೇಷವಾಗಿ ಯಾರು ಯಾರು ವಿವಾಹ ಭಾಗ್ಯದಲ್ಲಿ ಅನೇಕ ರೀತಿಯಿಂದ ವಿಘ್ನಗಳೇ ಉಂಟಾಗ್ತಾ ಇರ್ತವೆ. ಕೆಲವರು ಎಷ್ಟೇ ವಿವಾಹಗಳನ್ನ ನೋಡ್ತಾ ಇದ್ರೂ ವಿವಾಹ ಭಾಗ್ಯಗಳು ಸರಿಯಾಗಿ ಕೂಡು ಬರ್ತಾ ಇರಲ್ಲ. ಅನೇಕರು ಇದರಿಂದ ಬೇಸತ್ತು ಹೋಗ್ತಾ ಇರ್ತೀರಾ. ಮತ್ತು ಧನಾಕರ್ಷಣೆ ವ್ಯಾಪಾರದಲ್ಲಿರಲಿ, ಮನೆಯಲ್ಲಿರಲಿ, ಅನೇಕ ರೀತಿಯಿಂದ ಅಡಚಣೆಗಳು ಉಂಟಾಗ್ತಾ ಇರ್ತವೆ. ಮತ್ತು ಅಧಿಕಾರದಲ್ಲಿ ಎಷ್ಟೇ ಪ್ರಯತ್ನವನ್ನ ಶ್ರದ್ಧಾಪೂರ್ವಕವಾಗಿ ಮಾಡಿದ್ರೂ ಸಹ ಉನ್ನತ ಅಧಿಕಾರಗಳು ಪ್ರಾಪ್ತಿನೇ ಆಗ್ತಾ ಇರಲ್ಲ. ಬರೇ ಹಿನ್ನಡೆಗಳು, ಶತ್ರು ಪೀಡೆಗಳು ಉಂಟಾಗ್ತಾ ಇರ್ತವೆ. ಹೌದಲ್ಲ ವೀಕ್ಷಕರೇ? ಅಂಥವರೆಲ್ಲ ವಿಶೇಷವಾಗಿ ನಾಳೆ ಏನಪ್ಪ ಮಾಡಬೇಕು ಅಂತಂದ್ರೆ ಹನ್ನೊಂದು ಹಲಸಿನ ಎಲೆಗಳನ್ನು ತೆಗೆದುಕೊಂಡು ಆ ಹನ್ನೊಂದು ಹಲಸಿನ ಎಲೆಯ ಮೇಲೆ ಸ್ವಸ್ತಿಕದ ಚಿಹ್ನೆಯನ್ನ ಬರೆದು ಶ್ರೀ ಜಗನ್ಮಾತಾ ಲಲಿತಾ ತ್ರಿಪುರ ಸುಂದರಿಯ ಸಾನ್ನಿಧ್ಯದಲ್ಲಿಟ್ಟು ಲಲಿತಾ ತ್ರಿಶತಿ ಮತ್ತು ಲಲಿತಾ ಸಹಸ್ರನಾಮವನ್ನ ಪಾರಾಯಣವನ್ನ ಮಾಡುವುದರಿಂದ, ಶ್ರದ್ಧಾ ಭಕ್ತಿಯಿಂದ ಪಠಣೆಯನ್ನ ಮಾಡುವುದರಿಂದ ಶ್ರೀ ಜಗನ್ಮಾತೆಯ ಕೃಪೆಯಿಂದ ಸಕಲ ಸೌಭಾಗ್ಯಗಳನ್ನು ಸಹ ಪಡಿತಾ ಹೋಗ್ತಾರೆ. ಯಾರಿಗೆ ವಿವಾಹ ತೊಂದರೆ ಇರುತ್ತೋ ಎಲ್ಲದೂ ಸಹ ಪರಿಹಾರ ಉಂಟಾಗ್ತಾ ಹೋಗುತ್ತೆ ಮತ್ತು ಅಧಿಕಾರ ಭಾಗ್ಯಗಳೂ ಸಹ ಶೀಘ್ರವಾಗಿ ದೊರೀತಾ ಹೋಗ್ತವೆ. ಮತ್ತು ಲಲಿತೆಯ ಕೃಪೆ ಆಯ್ತಂದ್ರೆ ಸಾಕು, ಮನೆಯಲ್ಲಿ ಮಹಾಲಕ್ಷ್ಮಿಯ ಕೃಪೆ ಉಂಟಾಗ್ತದೆ. ಆಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಉಂಟಾಗ್ತಾ ಹೋಗುತ್ತೆ. ಕಂಪನಿನಲ್ಲಿ ಯಾವುದೇ ರೀತಿಯಿಂದ ತೊಂದರೆಗಳಿದ್ರೂ ಸಹ ಈ ಪರಿಹಾರವನ್ನು ಮಾಡುವುದರಿಂದ ಸಕಲ ಶ್ರೀ ಲಲಿತಾ ತ್ರಿಪುರ ಸುಂದರಿಯ ಅನುಗ್ರಹದಿಂದ ಸಕಲ ಬಾಧೆಗಳೂ ಸಹ ನಿವಾರಣೆಯಿಂದ ಮುಕ್ತಿಯನ್ನು ಪಡಿತಾ ಹೋಗ್ತಾರೆ ಅಂತಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ನಾವು ನೀವೆಲ್ಲರೂ ಸೇರಿ ಎಲ್ಲರೂ ಓಂ ಐಂ ರೀಂ ಶ್ರೀಂ
ಓಂ ಐಂ ಹ್ರೀಂ ಶ್ರೀಂ
ಸ್ಕಂದಮಾತಾಯೇ ನಮಃ.
ಸ್ಕಂದಮಾತಾಯೈ ನಮಃ.
ಓಂ ಶ್ರೀಂ ರೀಂ ಐಂ ಕ್ಲೀಂ ಸೌಃ ಲಲಿತಾ ತ್ರಿಪುರ ಸುಂದರಿಯೇ ನಮಃ.
ಓಂ ಶ್ರೀಂ ಹ್ರೀಂ ಐಂ ಕ್ಲೀಂ ಸೌಃ ಲಲಿತಾ ತ್ರಿಪುರ ಸುಂದರಿಯೈ ನಮಃ.
ಆ ಲಲಿತಾ ತ್ರಿಪುರ ಸುಂದರಿಯಾದ ಜಗನ್ಮಾತಾ ಸ್ಕಂದಮಾತಾಳು ಎಲ್ಲ ಭಕ್ತರ ಮನೋಭಿಲಾಷೆಗಳನ್ನು ಶೀಘ್ರವಾಗಿ ನೆರವೇರಿಸಲಿ ಅಂತಂದೇಳಿ ಸಕಲರ ಪರವಾಗೂ ಸಹ ಯಾರು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷ ರೀತಿಯಿಂದ ಜಗನ್ಮಾತೆ ಇಷ್ಟಕಾಮೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಎಲ್ಲ ಅಭಿಷ್ಟಗಳು ಶೀಘ್ರವಾಗಿ ಆ ಜಗನ್ಮಾತೆ ನೆರವೇರಿಸಲಿ ಅಂತಂದು ನಿಮ್ಮ ಪರವಾಗಿನೂ ಸಹ ಜಗನ್ಮಾತೆಯನ್ನ ಪ್ರಾರ್ಥನೆಯನ್ನ ಮಾಡುತ್ತಾ ವಿಶೇಷವಾಗಿ ಲಲಿತಾ ಪಂಚಮಿಯನ್ನು ಸಹ ಆರಾಧನೆಯನ್ನ ಮಾಡುವುದರಿಂದ ಸಕಲ ಗ್ರಹಬಾಧೆಗಳಿಂದ ಮುಕ್ತಿಯನ್ನ ಪಡಿತಾ ಹೋಗ್ತೀರಾ ಅಂತಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ವಿಶೇಷವಾಗಿ ಅಮ್ಮನ ಅಮ್ಮನಿಗೆ ವಿಶೇಷವಾಗಿ ಮಹಾನಿರಾಜನವನ್ನ ನಾವು ನೀವೆಲ್ಲರೂ ಸೇರಿ ನೆರವೇರಿಸೋಣ. ಜಗನ್ಮಾತೆ ನಮ್ಮ ಜೀವನದಲ್ಲಿರುವ ಅಂಧಕಾರವನ್ನ, ಅಜ್ಞಾನವನ್ನ ಎಲ್ಲವನ್ನ ದೂರ ಮಾಡಿ ಸಿರಿ ಸಂಪತ್ತು, ಧನ ಧಾನ್ಯ, ಚತುರ್ವಿಧ ಫಲಪುರುಷಾರ್ಥಗಳನ್ನು ಸಹ ಶೀಘ್ರವಾಗಿ ನೆರವೇರಿಸಲಿ ಅಂತಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಪರಮದಯಾಳುವಾದ ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ಐಕ್ಯ ರೂಪವಾದ ಜಗನ್ಮಾತಾ ಇಷ್ಟಕಾಮೇಶ್ವರಿ ನಿಮ್ಮೆಲ್ಲರಿಗೂ ಸಕಲ ಸನ್ಮಂಗಳವನ್ನ ದಯಪಾಲಿಸಲಿ ಅಂತಂದು ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.